ನಮಸ್ಕಾರ ರೀ, ಜಗದೋಳ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯಿಂದ ಸ್ವಾಗತ ಮಾಡ್ತೀನಿ.
ನೋಡ್ರಿ, ಈಗಿನ ಕಾಲದಾಗ ರಾಕೆಟ್ಗಳು ಆಕಾಶಕ್ಕೆ ಹೋಗೋದನ್ನ ನಾವೆಲ್ಲ ಟಿವಿಯಾಗ ನೋಡಿರ್ತೀವಿ. ಆದ್ರ ಈ ರಾಕೆಟ್ ಹಾರೋದಕ್ಕೂ ನಮ್ಮ ಹಳೆ ಕಾಲದ ಭಾರತದ ಗಣಿತಕ್ಕೂ ಏನೋ ಒಂದು ಗುಪ್ತ ಸಂಬಂಧ ಇದೆ ಅಂದ್ರ ನಂಬ್ತೀರಾನ್ರಿ? ಹೌದು, ಏನದು ಸಂಬಂಧ ಅಂತೀರಾ? ಬರ್ರಿ, ಇವತ್ತದ್ರ ಬಗ್ಗೆ ತಿಳ್ಕೊಳ್ಳೋಣ.
ಹಂಗಾದ್ರೆ ಈ ರಾಕೆಟ್ ಸೈನ್ಸ್ ಹಿಂದೆ ಇರೋ ಆ ರಹಸ್ಯದ ಮೂಲ ಏನು ಅಂತ ಹುಡ್ಕೋಣ ಬರ್ರಿ. ಸರಿ, ಇದನ್ನ ತಿಳ್ಕೋಬೇಕು ಅಂದ್ರ ಮೊದಲು ನಾವು ಎರಡು ಉತ್ತರದ ಸಮಸ್ಯೆ ಅಂದ್ರೇನು ಅಂತ ಅರ್ಥ ಮಾಡ್ಕೋಬೇಕಾಗ್ತದ.
ನೋಡ್ರಿ, ಕೆಲವು ಲೆಕ್ಕಗಳದವಲ್ಲ, ಭಾಳ ಅಂದ್ರೆ ಭಾಳ ಸುಲಭ ಇರ್ತವ. ಈ ತಕ್ಕಡಿ ಇದ್ದಂಗ, ಎರಡೂ ಕಡೆ ಸಮ ಇದ್ರ ಉತ್ತರ ಒಂದೇ ಬರ್ತದ. ಆದ್ರ ಕೆಲವು ಸಮಸ್ಯೆಗಳು ಹಂಗಲ್ಲ. ಅವು ಈ ಎರಡು ದಾರಿಯಾಗಿರೋ ನದಿ ಇದ್ದಂಗ್ ನೋಡ್ರಿ. ಅಲ್ಲಿ ಉತ್ತರ ಒಂದಲ್ಲ, ಎರಡೂ ಇರ್ಬೋದು. ದಾರಿ ಯಾವ್ದಾದ್ರೂ ಸರಿ ಇರ್ಬೋದು. ಹಂಗಾದ್ರ ಇಂಥ ಲೆಕ್ಕಗಳನ್ನ ಬಿಡಿಸೋದೆಂಗ್ರಿ?
ಹಂಗಾದ್ರೆ ಬರಿ, ಇಂಥ ಕಠಿಣ ಸಮಸ್ಯೆಗೆ ಉತ್ತರ ಕಂಡುಹಿಡಿದ ಆ ಮಹಾನ್ ಜ್ಞಾನಿ ಯಾರು ಅಂತ ನೋಡಕ್ಕೆ ನಾವು ಸ್ವಲ್ಪ ಟೈಮ್ನಾಗ ಹಿಂದಕ್ ಹೋಗ್ಬರೋಣ. ಇವರೇ ನೋಡ್ರಿ ಶ್ರೀಧರಾಚಾರ್ಯರು. ಸುಮಾರು 8ನೇ ಶತಮಾನದ ಮಾತು ಇದು. ಬಂಗಾಳದ ಒಬ್ಬ ದೊಡ್ಡ ವಿದ್ವಾಂಸರು. ಆ ಕಾಲದಾಗ ಇಂಥ ಒಂದು ದೊಡ್ಡ ಗಣಿತದ ಸವಾಲನ್ನ ಅವರು ಕೈಗೆತ್ಕೊಂಡಿದ್ರು.
ಆದ್ರೆ ಶ್ರೀಧರಾಚಾರ್ಯರು ಸುಮ್ನೆ ಒಂದೇ ಒಂದು ಸಮಸ್ಯೆಯನ್ನ ಬಿಡಿಸ್ಲಿಲ್ಲ ರೀ. ಅವರು ಮಾಡಿದ್ದೇನು ಅಂದ್ರೆ, ಈ ಥರದ ಎಂಥ ಸಮಸ್ಯೆ ಬಂದ್ರೂ ಅದನ್ನ ಬಿಡಿಸೋಕೆ ಒಂದೇ ಒಂದು ಮಾಸ್ಟರ್ ಕೀ, ಅಂದ್ರೆ ಒಂದು ಸೂತ್ರವನ್ನೇ ಕಂಡಿಡ್ದ್ಬಿಟ್ರು.
ಅವರ ಸೂತ್ರ ಒಂದು ಕೀಲಿ ಕೈ ಇದ್ದಂಗ್ರಿ. ಸಮಸ್ಯೆ ಎಷ್ಟೇ ಜಟಿಲವಾಗಿರ್ಲಿ, ಸಿಕ್ಕಾಪಟ್ಟೆ ಗಂಟಾಗಿರ್ಲಿ, ಈ ಸೂತ್ರದ ಕೀಲಿ ಹಾಕಿದ ತಕ್ಷಣ ಸಾಕು, ಅದ್ರೊಳಗ ಅಡಗಿ ಕೂತಿದ್ದ ಆ ಎರಡು ಉತ್ತರಗಳು ತಾವಾಗಿಯೇ ಹೊರಗ್ ಬಂದ್ಬಿಡ್ತಾವ. ಸರಿ, ಹಂಗಾದ್ರ ಆ ಹಳೆ ಕಾಲದ ಕೀಲಿ ಕೈ ನಮ್ಮ ಇವತ್ತಿನ ಮಾಡರ್ನ್ ಟೆಕ್ನಾಲಜಿಯ ಬಾಗಿಲನ್ನ ಹೆಂಗ ತೆಗೀತದ ಅಂತ ನೋಡೋಣ ಬರಿ. ಇದ್ ನೋಡ್ರಿ, ಸಾವಿರಾರು ವರ್ಷಗಳಿಂದ ಹರಿದು ಬಂದಿರೋ ನಮ್ಮ ಜ್ಞಾನದ ಪರಂಪರೆ.
ಶ್ರೀಧರಾಚಾರ್ಯರು ನಮಗೆ ಕೊಟ್ಟ ಆ ಮಾಸ್ಟರ್ ಕೀ ಇದೆಯಲ್ಲ, ಅದು ಇವತ್ತಿಗೂ ಬೇಕೇ ಬೇಕು. ಎಲ್ಲಿ ಅಂತೀರಾ? ಖಗೋಳಶಾಸ್ತ್ರದಾಗ ನಕ್ಷತ್ರಗಳನ್ನ ನೋಡಕ್ಕೆ, ರಾಕೆಟ್ಗಳು ಯಾವ ದಾರಿಯಾಗ್ ಹೋಗ್ಬೇಕು ಅಂತ ಲೆಕ್ಕ ಹಾಕಕ್ಕೆ, ಅಷ್ಟೇ ಅಲ್ಲ, ನಮ್ಮ ಮಿಲಿಟರಿಯ ಉಪಕರಣಗಳನ್ನ ಕಂಟ್ರೋಲ್ ಮಾಡೋಕೂ ಕೂಡ ಇದೇ ಸೂತ್ರ ಬೇಕು ನೋಡ್ರಿ.
ಇದನ್ನೆಲ್ಲ ನೋಡಿದ ಮೇಲೆ ಒಂದು ಪ್ರಶ್ನೆ ಮನಸ್ನಾಗ್ ಬರ್ತದಲ್ರಿ. ನಮ್ಮ ಕಣ್ಣಿಗೆ ಕಾಣದೆ ನಮ್ಮ ಇವತ್ತಿನ ಈ ಆಧುನಿಕ ಜಗತ್ತಿಗೆ ಶಕ್ತಿ ತುಂಬ್ತಾ ಇರೋ ನಮ್ಮ ಹಿರಿಯರ ಜ್ಞಾನದ ಇನ್ನೆಂತಹ ರಹಸ್ಯಗಳು ಅಡಗಿ ಕೂತಿರಬಹುದು ಅಲ್ಲ?
ಈ ಜ್ಞಾನದ ಪಯಣದಾಗ ನಮ್ ಜೊತೆ ಕೂಡಿದ್ದಕ್ಕೆ ನಿಮ್ಮೆಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ಇದೇ ತರದ ಮತ್ತಷ್ಟು ಮಜವಾದ ವಿಷಯಗಳ ಜೊತೆ ಮತ್ತೆ ಭೇಟಿಯಾಗೋಣ.
ನೋಡ್ರಿ, ನಾವು ಹೇಳಿದ ಈ ವಿಷಯ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಿಮ್ಮ ಗೆಳೆಯರಿಗೂ ಶೇರ್ ಮಾಡಿ. ಹಾಗೆ ನಮ್ಮ ಜಗದೋಳ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡ್ರಿ. ನಿಮ್ಮ ಅಭಿಪ್ರಾಯ ಏನಿದೆ ಅಂತ ಕಾಮೆಂಟ್ ಮಾಡಿ ಖಂಡಿತ ತಿಳಿಸ್ರಿ.